Social ಮೀಡಿಯಾನಾಗ ಭಾಳ ಇನ್ಫ್ಲುಯೆನ್ಸರ ಮನೆಯನ್ನು ಬಾಯ್ ಮಾಡಕ್ಕೆ ಹೋಗ್ಬೇಡ್ರಿ, ರೆಂಟೆಡ್ ಹೌಸ್ನಾಗನೇ ಇರ್ರಿ, ಉಳ್ದಿದ ರೊಕ್ಕನ ಸ್ಟಾಕ್ ಮಾರ್ಕೆಟ್ನಾಗ ಮ್ಯೂಚುವಲ್ ಫಂಡ್ನಾಗ ಎಸ್ ಐ ಪಿ ಮಾಡ್ರಿ ಅಂತ ಸಲಹೆ ಕೊಡ್ತಾರ. ಅದ ಕಾರಣ ಭಾಳ ಜನರಿಗೆ ಮನೆಯನ್ನು ಕಟ್ಟಬೇಕು ಅಥವಾ ರೆಂಟೆಡ್ ಹೌಸ್ನಾಗನೇ ಇರಬೇಕು ಅಂತ ತಿಳಿಯಂಗಿಲ್ಲ. ಅದ ಕಾರಣ ಇವತ್ತಿನ ಈ ವಿಡಿಯೋನಾಗ ಅದ್ರ ಬಗ್ಗೆ ನಾ ಡೀಟೇಲ್ದಾಗ ತಿಳ್ಕೊಳ್ಳೋನು. ಈ ವಿಡಿಯೋ ನೋಡಿರಂತಂದ್ರೆ ನಿಮ್ದೇನು ಡೌಟ್ ಐತಿ, ಮನೆ ಕಟ್ಟಬೇಕು ಅಥವಾ ರೆಂಟೆಡ್ ಹೌಸ್ನಾಗ ಇರಬೇಕು, ಅದ ಡೌಟ ಕ್ಲಿಯರ್ ಆಗ್ಬಿಡ್ತೈತೆ ನೋಡ್ರಿ. ಬರೀ ಈ ವಿಡಿಯೋನ ಸ್ಟಾರ್ಟ್ ಮಾಡೋನು. ಈ ವಿಡಿಯೋಗೆ ಲೈಕ್ ಮಾಡಿರ್ಕ್ಲಾದ್ರೆ ಲೈಕ್ ಮಾಡಿರಿ, ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಕ್ಲಾದ್ರೆ ಸಬ್ಸ್ಕ್ರೈಬನ್ನು ಮಾಡಿರಿ. ನೋಡ್ರಿ ವೀಕ್ಷಕರೇ, ಭಾರತದಾಗ ರೆಂಟೆಡ್ ಈಲ್ಡ್ ಎರಡರಿಂದ ಮೂರು ಪರ್ಸೆಂಟೇಜ್ ಐತಿ. ರೆಂಟೆಡ್ ಈಲ್ಡ್ ಅಂದ್ರೆ ಏನು ಗೊತ್ತಿರಲಿಲ್ಲ ಅಂದ್ರೆ ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಬಿಡೋನು. ನೋಡ್ರಿ, ಭಾರತದಾಗ ಒಂದು ಮನಿ ಐತಂತ ತಿಳ್ಕೊರಿ, ಒಂದು ಕೋಟಿದ. ಆ ಒಂದು ಕೋಟಿದ ಮನಿಗೆ ಮೂರು ಲಕ್ಷ ರೂಪಾಯಿ ರೆಂಟ್ ಬರ್ತೈತಂತ ತಿಳ್ಕೊರಿ ಇಯರ್ಲಿ. ಅಂದ್ರೆ ಅತದ ರೆಂಟೆಡ್ ಈಲ್ಡ್ ಮೂರು ಪರ್ಸೆಂಟೇಜ್ದ ಆತ. ಅದೇ ಥರ ವೀಕ್ಷಕರೇ, ಭಾರತದಾಗ ಎರಡರಿಂದ ಮೂರು ಪರ್ಸೆಂಟೇಜಿದ ರೆಂಟೆಡ್ ಈಲ್ಡ್ ಐತಿ. ಅಂದ್ರೆ ನಾವು ಬೆಂಗಳೂರು ಅಂತ ಸಿಟಿನ್ಯಾಗ ಒಂದು ಕೋಟಿದ ಮನಿ ಏನ್ರೆ ರೆಂಟ್ ತೊಗೊಂಡು ಅಂತಂದ್ರೆ ನಮಗೆ ಇಯರ್ಲಿ ಎರಡು ಲಕ್ಷದಿಂದ ಮೂರು ಲಕ್ಷ ರೂಪಾಯಿ ವೀಕ್ಷಕರೇ ರೆಂಟ್ ಬೀಳ್ತೈತಿ. ನಾವು ಮಂತ್ಲಿ ನಾವು ಕ್ಯಾಲ್ಕುಲೇಟ್ ಮಾಡ್ರೆ ಇಪ್ಪತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ನಿಮ್ಮ ಕಡೆ ಇತ್ತಂತಂದ್ರೆ ಬೆಂಗಳೂರು ಅಂತ ಸಿಟಿನ್ಯಾಗ ಒಂದು ಕೋಟಿದ ವ್ಯಾಲ್ಯೂಯೇಷನ್ ಇರೋ ಮನಿ ನಿಮಗೆ ರೆಂಟ್ದಾಗ ಸಿಕ್ಬಿಡ್ತೈತಿ. ಈಗ ಬರೀ ಅದ ಒಂದು ಕೋಟಿದ ಮನಿ ನಾವು ಕಟ್ಟಿದ್ದು ಅಂತಂದ್ರೆ ಮಂತ್ಲಿ ಇ ಎಮ್ ಐ ಎಷ್ಟು ಬೀಳ್ತೈತೆ ಅಂತ ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಬಿಡೋಣ. ನೋಡ್ರಿ, ಒಂದು ಕೋಟಿದ ಮನಿಯನ್ನು ನೀವು ಬಾಯ್ ಮಾಡ್ಬೇಕಂತಂದ್ರೆ ಮೊದಲು ನೀವು ಮೂವತ್ತು ಪರ್ಸೆಂಟೇಜ್ ಡೌನ್ ಪೇಮೆಂಟ್ ಮಾಡ್ಬೇಕಾಗ್ತೈತಿ. ಅಂದ್ರೆ ನಾವು ಮೂವತ್ತು ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ಮಾಡಿದ್ದು ಅಂತ ತಿಳ್ಕೊರಿ, ಮತ್ತು ಉಳಿದಿದ್ದು ಎಪ್ಪತ್ತು ಲಕ್ಷ ರೂಪಾಯಿ ನಾವು ಇ ಎಮ್ ಐಯನ್ನು ಮಾಡಿದ್ದು. ಇಂಟ್ರೆಸ್ಟ್ ಎಂಟೂವರೆದಿಂದ ಒಂಬತ್ತು ಪರ್ಸೆಂಟೇಜ್ ಭಾರತದಾಗ ಐತಿ. ನಾನು ಒಂಬತ್ತು ಪರ್ಸೆಂಟೇಜನ್ನು ಹಿಡ್ದೇನಿ. ಲೋನದ ಟೆನ್ಯೂರ ಇಪ್ಪತ್ತು ವರ್ಷದ ಇಟ್ಟೇನಿ, ಲೋನದ ಅವಧಿ ಇಪ್ಪತ್ತು ವರ್ಷದ ಹಿಡ್ದೇನಿ. Total estimate E M I ಅರವತ್ತ್ಮೂರು ಸಾವಿರ ರೂಪಾಯಿ ಪರ್ ಮಂತ್ ಬರ್ತೈತಿ. ನಾವು ಅದ ಒಂದು ಕೋಟಿ ಮನಿನಾಗ ಏನ್ರ ರೆಂಟ್ ಇದ್ರೆ ಮಂತ್ಲಿ ಇಪ್ಪತ್ತು ಸಾವಿರ ನಾವು ವೀಕ್ಷಕರೇ ಖರ್ಚು ಮಾಡ್ಬೇಕಾಗ್ತೈತಿ. ಅದ ಏನ್ರೆ ನಾವು ಒಂದು ಕೋಟಿ ಮನಿ ಕಟ್ಟಿದ್ದು ಅಂತಂದ್ರೆ ತಿಂಗಳ ಅರವತ್ತು ಸಾವಿರ ಸಮೀಪ ನಾವು ಇ ಎಮ್ ಐ ಕಟ್ಟಬೇಕಾಗ್ತೈತಿ. ಇಲ್ಲಿ ನಮಗೆ ಬೆಸ್ಟ್ ರೆಂಟ್ದಾಗ ಇರೋದನ್ನ ಅನಿಸ್ತೈತಿ. ಯಾಕಂತಂದ್ರೆ ಇಪ್ಪತ್ತು ಸಾವಿರ ವೀಕ್ಷಕರೇ ರೆಂಟ್ ಕಟ್ಟೋದ, ಉಳಿದಿದ್ದ ನಲ್ವತ್ತು ಸಾವಿರ ಏನೈತದ ಮ್ಯೂಚುವಲ್ ಫಂಡ್ನಾಗ, ಸ್ಟಾಕ್ ಮಾರ್ಕೆಟ್ನಾಗ, ನಮ್ಮ ದೇಶದ ಇಂಡೆಕ್ಸ್ ಫಂಡ್ನಾಗ ಎಸ್ ಐ ಪಿ ಮಾಡಿಬಿಡೋದು, ಅದ್ರಲ್ಲೇ ಫ್ಯೂಚರ್ನಾಗ ವೆಲ್ತನ್ನು ಜನ್ರೇಟ್ ಆಗ್ತೈತಿ ಅಂತ ಎಲ್ಲಾರ್ದು ತಲೆ ವೀಕ್ಷಕರು ಬರ್ತೈತಿ. ಅದೇ ಥರ ಸೋಷಿಯಲ್ ಮೀಡಿಯಾನಾಗ ಇನ್ಫ್ಲುಯೆನ್ಸರನ್ನು ತಿಳಿಸ್ತಾರ. ಈಗ ಬರೀ ಅದೇ ಥರ ನಾವು ಲೆಕ್ಕಾಚಾರ ಮಾಡೋನು ಅಂದ್ರೆ ನಮಗಿನ್ನ ಮುಂದೆ ಡೀಟೇಲ್ದಾಗ ಗುರ್ತಾಗ್ಬಿಡ್ತೈತಿ. ನೋಡ್ರಿ, ನಾವೇ ನಲ್ವತ್ತು ಸಾವಿರ ಉಳಿಸಿದ್ದು ಬಾಡಿಗೆ ಮನಿನಾಗ ಅಥವಾ ರೆಂಟೆಡ್ ಹೌಸ್ನಾಗಿದ್ದ ಅದ ನಲ್ವತ್ತು ಸಾವಿರದ per month S I P ಮಾಡಿದ್ದು ಅಂತಂದ್ರೆ ನಮ್ಮ ದೇಶದ ಸ್ಟಾಕ್ ಮಾರ್ಕೆಟ್ನಾಗ ಅದು ನಿಫ್ಟಿ ಫಿಫ್ಟಿ ಇಂಡೆಕ್ಸ್ ಫಂಡ್ನಾಗ ಏನ್ರ ಎಸ್ ಐ ಪಿ ಮಾಡಿದ್ರೆ ಇಪ್ಪತ್ತು ವರ್ಷ ತನಕ ನಿಫ್ಟಿ ಫಿಫ್ಟಿದ ನಾವು ಹಿಸ್ಟೋರಿಕಲ್ ರಿಟರ್ನ್ ನೋಡ್ರ ಹದಿನೈದು ಪರ್ಸೆಂಟೇಜ್ ಐತಿ. ಫ್ಯೂಚರ್ನಾಗ ಹದಿನೈದು ಕೊಡ್ತೈತೆ ಅಂತ ಹಿಡ್ಕೊಳ್ಳೋನು. ನಲ್ವತ್ತು ಸಾವಿರ ರೂಪಾಯಿ ಪರ್ ಮಂತ್ದ ಇನ್ವೆಸ್ಟ್ಮೆಂಟ್ ಮಾಡಿದ್ದು ಎಸ್ ಐ ಪಿ ಮಾಡಿದ್ದು ಇಪ್ಪತ್ತು ವರ್ಷ ತನಕ ನಿಫ್ಟಿ ಫಿಫ್ಟಿ ಇಂಡೆಕ್ಸ್ ಫಂಡ್ನಾಗ ಹದಿನೈದು ಪರ್ಸೆಂಟೇಜ್ ರಿಟರ್ನ್ ಸಿಕ್ಕಿತ್ತಂತಂದ್ರೆ ನಮ್ಮದು ಟೋಟಲ್ ವೀಕ್ಷಕರೇ ವ್ಯಾಲ್ಯೂ ಆರು ಕೋಟಿದ ಆಗ್ತೈತಿ. ಅಂದ್ರೆ ನೀವು ಆರು ಕೋಟಿ ರೂಪಾಯಿ ಇದ್ರಲ್ಲೇ ಗಳಿಸಿರಿ. ಅದ ಕಾರಣ ರೆಂಟೆಡ್ ಹೌಸ್ ಬೆಸ್ಟ್ ಅಂತ ನಮಗೆ ಈಗ ಸದ್ಯರೇ ಅನ್ಸತೈತಿ. ಬಟ್ ನಾವು ಇನ್ನೊಂದನ್ನು ವ್ಯೂಲೇ ನಾವು ನೋಡ್ರ ಒಂದು ಕೋಟಿದ ಮನಿ ಇಪ್ಪತ್ತು ವರ್ಷ ಬಿಟ್ಟು ಒಂದು ಕೋಟಿನೇ ಇರಂಗಿಲ್ಲ ರೀ ನೀವು ಬಾಯ್ ಮಾಡಕ್ಕೆ ಹೋಗ್ತೀರ ಅದು. ಅದು ವೀಕ್ಷಕರೇ ಹೆಚ್ಚಾಗಿರ್ತೈತಿ. ಅದ್ರ ಬಗ್ಗೆನೂ ಈಗ ತಿಳ್ಕೊಳ್ಳೋದು ನೋಡ್ರಿ. ನೋಡ್ರಿ ವೀಕ್ಷಕರೇ, ನಮ್ಮ ಭಾರತನಾಗ ರಿಯಲ್ ಎಸ್ಟೇಟ್ ಒಂಬತ್ತು ಪರ್ಸೆಂಟೇಜಲ್ಲೇ ಸಾಮಾನ್ಯವಾಗಿ ಗ್ರೋ ಆಗ್ತೈತಿ. ಈಗೇನು ಒಂದು ಕೋಟಿದ ಮನಿ ನೀವು ತೊಗೋಬೇಕಂತ ಅಂದಿರಿ, ಬಟ್ ಅದು ತೊಗೋಲಿಲ್ಲ. ಅದ ಒಂದು ಕೋಟಿದ ಮನಿ ಇಪ್ಪತ್ತು ವರ್ಷ ಬಿಟ್ಟು ಒಂದು ಕೋಟಿ ಇರಂಗಿಲ್ಲ, ಅದ್ರ ವ್ಯಾಲ್ಯೂ ಐದು ಕೋಟಿಗಿಂತನೂ ಹೆಚ್ಚಾಗಿರ್ತೈತಿ. ಅದ ಕಾರಣ ವೀಕ್ಷಕರೇ ಅದ್ರ ಬಗ್ಗೆನೂ ನೀವು ತಿಳ್ಕೊಬೇಕಾ. ಮತ್ತು ನಲ್ವತ್ತು ಸಾವಿರ ಎಸ್ ಐ ಪಿ ಮಾಡಿ ಇಪ್ಪತ್ತು ವರ್ಷ ತನಕ ಇಟ್ಟೇನು ಆರು ಕೋಟಿ ರೂಪಾಯಿ ಗಳಿಸಿರ್ತೀರಿ ನೀವು, ಆ ಆರು ಕೋಟಿನೂ ನಿಮಗೆ ಸಿಗಂಗಿಲ್ಲ. ಅದ್ರಾಗ ಮತ್ತು ಹನ್ನೆರಡರಿಂದ ಹನ್ನೆರಡುವರೆ percentage L T C G ಟ್ಯಾಕ್ಸನ್ನು ಹತ್ತೈತಿ, ಲಾಂಗ್ ಟರ್ಮ್ ಕ್ಯಾಪಿಟಲ್ ಟ್ಯಾಕ್ಸ್. ಅದ್ರಾಗ ರೆಂಟೆಡ್ ಹೌಸ್ನಾಗ ಇರೋದು ಮತ್ತೊಂದನ್ನು ಏನು ಕೆಟ್ಟ ಅಂತಂದ್ರೆ ರೆಂಟ್ ಸೇಮನ ಇರಂಗಿಲ್ಲ. ಈಗ ವೀಕ್ಷಕರೇ ನೀವು ಇಪ್ಪತ್ತು ಸಾವಿರದ ಒಂದು ಮನಿ ತೊಂದ್ರಿ ರೆಂಟದಂತ ತಿಳ್ಕೊರಿ, ಅದು ವೀಕ್ಷಕರೇ ಸೇಮನ ಇರಂಗಿಲ್ಲ. ರೆಂಟನ್ನು ಭಾರತದಾಗ ಐದರಿಂದ ಆರು ಪರ್ಸೆಂಟೇಜ್ಲೇ ಗ್ರೋ ಆಗ್ತೈತಿ. ಪ್ರತಿ ವರ್ಷ ಐದರಿಂದ ಆರು ಪರ್ಸೆಂಟೇಜ್ ನಿಮ್ದು ರೆಂಟನ್ನು ಗ್ರೋ ಆಗ್ತೈತಿ. ಇಪ್ಪತ್ತು ವರ್ಷನಾಗ ನಿಮ್ದು ರೆಂಟ್ ಎರಡು ಪಟ್ಕಿಂತ ಹೆಚ್ಚು ವೀಕ್ಷಕರೇ ಆಗಿರ್ತೈತಿ. ಅಂದ್ರೆ ಈಗೇನು ನೀವು ಒಂದು ಮನಿ ಇಪ್ಪತ್ತು ಸಾವಿರ ರೂಪಾಯಿ ರೆಂಟ್ ಕೊಡತ್ತೀರಿ, ಅದು ಇಪ್ಪತ್ತು ವರ್ಷ ಬಿಟ್ಟು ಇಪ್ಪತ್ತು ಸಾವಿರನೇ ಇರಂಗಿಲ್ಲ, ಹತ್ತರದ ವ್ಯಾಲ್ಯೂ ಎಂಬತ್ತು ಸಾವಿರ ರೂಪಾಯಿ ಆಗಿರ್ತೈತಿ. ಅದು ನಿಮ್ದು ತಲೆ ಇರ್ಬೇಕು. ಬಟ್ ಅದ ನಾವು ಇ ಎಮ್ ಐ ನೋಡ್ರೆ ಎಷ್ಟು ಅರವತ್ತು ಸಾವಿರ ಇ ಎಮ್ ಐ ಐತಿ ಈಗ ಒಂದು ಕೋಟಿ ಮನಿಗೆ, ಅದು ಅರವತ್ತು ಸಾವಿರನೇ ಇರ್ತೈತಿ ಇಪ್ಪತ್ತು ವರ್ಷ ತನಕನೂ. ಅದ ವೀಕ್ಷಕರೇ ಈ ಥರ ನೋಡ್ರೆ ನಮಗೆ ಸ್ವಂತ ಮನಿ ಇರೋದನ್ನು ಬೆಸ್ಟ್ ಅಂತ ಅನಿಸ್ತೈತಿ. ಕೆಲವೊಬ್ರು ಏನು ಯೋಚನೆ ಮಾಡ್ತಾರಂತಂದ್ರೆ ಸಾಲ ಮಾಡಿ ತೊಗೊಂಡ್ರೆ ಒಂದು ಕೋಟಿದ ಮನಿ ನಾವು ಸಾಲ ಮಾಡಿ ತೊಗೊಂಡ್ರೆ ಬ್ಯಾಂಕಿಗೆ ಐವತ್ತು ಲಕ್ಷ ರೂಪಾಯಿ ಇಂಟ್ರೆಸ್ಟ್ ರೂಪ್ನಾಗ ನಾವು ಹೋಗ್ತೈತ್ಲಾ ಅಂತ ಯೋಚನೆ ಮಾಡ್ತಾರೆ. ನೋಡ್ರಿ ವೀಕ್ಷಕರೇ, ಹೋಗ್ತೈತಿ ಐವತ್ತು ಲಕ್ಷ ರೂಪಾಯಿ ಬ್ಯಾಂಕಿಗೆ ಇಂಟ್ರೆಸ್ಟ್ ರೂಪ್ನಾಗ, ಬಟ್ ಅದು ಐವತ್ತು ಲಕ್ಷ ರೂಪಾಯಿ ನೀವು ಒಮ್ಮೆರೆ ಕೊಟ್ಟಿರಂಗಿಲ್ಲ, ಅದು ನೀವು ಇಪ್ಪತ್ತು ವರ್ಷ ಸಮಯ ತೊಗೊಂಡು ಕೊಟ್ಟಿರ್ತೀರಿ. ಅದ ಕಾರಣ ಯಾವಾಗಲೂ ನಿಮ್ಮ ತಲೆ ಇರ್ಬೇಕು, ಸಮಯ ತಕ್ಕ ರೊಕ್ಕ ಹತ್ರದ ವ್ಯಾಲ್ಯೂ ಕಳ್ಕೊಂತನ ಹೋಗ್ತೈತಿ. ಅದು ಐವತ್ತು ಲಕ್ಷ ರೂಪಾಯಿ ಎಕ್ಸ್ಟ್ರಾ ಹೋದ್ರೂ ನಿಮ್ಮ ಕಡೆ ಸ್ವಂತ ಮನೀರೇ ಇರ್ತೈತಿ. ಅದ ಬಾಡಿಗೆ ಮನಿ ನೋಡ್ಬೋದು ನೀವು ಇಪ್ಪತ್ತು ವರ್ಷ ತನಕ ಇಪ್ಪತ್ತು ಸಾವಿರ ತಿಂಗಳ ಕಟ್ಕೊಂಡು ಹೋಗ್ತೀರಿ ಅಂದ್ರೆ ಟೋಟಲ್ ಇಪ್ಪತ್ತು ವರ್ಷ ತನಕ ಇಪ್ಪತ್ತು ಸಾವಿರ ಕಟ್ಕೊಂಡು ಹೋದ್ರೆ ನಲ್ವತ್ತೆಂಟು ಲಕ್ಷ ರೂಪಾಯಿ ಅಲ್ಲಿ ಹೋಗ್ತಾವ. ಬಟ್ ಅಲ್ಲಿ ನಿಮ್ಮ ಕಡೆ ಮನಿನೂ ಇರಂಗಿಲ್ಲ. ನೀವೇನ್ರಿ ಮಂತ್ಲಿ ನಲ್ವತ್ತು ಸಾವಿರದ ಎಸ್ ಐ ಪಿ ಮಾಡೀರಿ ಅಂತಂದ್ರೆ ನಿಮ್ಮ ಕಡೆ ಆರು ಕೋಟಿರೇ ಇರ್ತಾವ. ಬಟ್ ಅದನ್ನು ಮಾರ್ಕೆಟ್ ಮ್ಯಾಗ ಡಿಪೆಂಡ್ ಇರ್ತೈತಿ, ಮಾರ್ಕೆಟ್ ಯಾವ ಥರ ಏರಿಳಿತ ತೋರಿಸ್ತೈತಿ ಯಾವ ಥರ ರಿಟರ್ನ್ ಕೊಡ್ತೈತಂತ. ನೋಡ್ರಿ, ನಾ ಹಂಗಂತಂದ್ರೆ ರೆಂಟ್ ಮನಿನಾಗ ಇರಬೇಡ್ರಿ, ಮನಿಯನ್ನ ಬಾಯ್ ಮಾಡ್ರಿ ಅಂತ ಅನ್ವಲ್ನೆ. ಎಲ್ಲ ವ್ಯಕ್ತಿದ ಪರಿಸ್ಥಿತಿ ಬೇರೆ ಬೇರೆ ಇರ್ತೈತಿ. ಈಗ ನೋಡೋಣ ಯಾರು ಬಾಯ್ ಮಾಡ್ಬೇಕು, ಯಾರ ಪರಿಸ್ಥಿತಿ ಚಲೋ ಇದ್ದವ್ರು ಬಾಯ್ ಮಾಡ್ಬೇಕು, ಯಾರು ಬಾಯ್ ಮಾಡಬಾರ್ದು, ಅದ್ರ ಬಗ್ಗೆ ಈಗ ತಿಳ್ಸಾಮಿದ್ದೀನಿ. ಅದು ಇಂಪಾರ್ಟೆಂಟ್ ಪಾಯಿಂಟ್ ಆಗ್ತೈತಿ. ನೋಡ್ರಿ ವೀಕ್ಷಕರೇ, ನಿಮ್ದು ಏನ್ರೆ ಜಾಬ್ ಐತಿ, ಆ ಜಾಬ್ ಸ್ಟೇಬಲ್ ಐತಿ, ಒಂದ ಊರ್ನಾಗ ಎಲ್ಲಿ ಟ್ರಾನ್ಸ್ಫರ್ ಆಗಂಗಿಲ್ಲ, ಏನೂ ಆಗಂಗಿಲ್ಲ. ಇಪ್ಪತ್ತೊಂದು ವರ್ಷಕ್ಕಿಂತನೂ ಹೆಚ್ಚು ವೀಕ್ಷಕರೇ, ಇಪ್ಪತ್ತು ವರ್ಷಕ್ಕಿಂತನೂ ಹೆಚ್ಚು ಒಂದ ಊರ್ನಾಗನ ನೀವು ಇರೋರು ಇದ್ರಿ ಅಂತಂದ್ರೆ ನೀವು ಮನಿ ತಗೊಳ್ಳೋದ್ರ ಬಗ್ಗೆ ಯೋಚನೆ ಮಾಡ್ಬೋದು. ಬಟ್ ಅದ್ರಾಗೂ ಕೆಲವೊಂದು ಕ್ರೈಟೇರಿಯಾ ಇದಾವ. ಆ ಥರ ಒಂದನೇದೇನಂತಂದ್ರೆ ನಿಮ್ದು ಏಜ ನಲ್ವತ್ತು ವರ್ಷಕ್ಕಿಂತ ಹೆಚ್ಚಿರ್ಬೇಕು. ನೀವು ಯಂಗ್ ವಯಸ್ಸಿನಾಗನ ಮನಿ ತೊಗೋಬಾರ್ದು, ನಲ್ವತ್ತು ವರ್ಷಕ್ಕಿಂತ ಹೆಚ್ಚಿರ್ಬೇಕು. ಎರಡನೇದು ಏನಂತಂದ್ರೆ ನಿಮ್ಮ ಕಡೆ ಮೂವತ್ತು ಲಕ್ಷ ರೂಪಾಯಿಗಿಂತನೂ ಹೆಚ್ಚು ಅಮೌಂಟ್ ಇರ್ಬೇಕು. ಯಾಕಂತಂದ್ರೆ ನೀವು ಮನಿಯನ್ನ ಬಾಯ್ ಮಾಡಕ್ಕೆ ಹೋದ್ರಿ ಅಂತಂದ್ರೆ ವೀಕ್ಷಕರೇ ನಿಮ್ಮ ಕಡೆ ಡೌನ್ ಪೇಮೆಂಟ್ ಕೊಡಕ್ಕೆ ರೊಕ್ಕ ಇರ್ಬೇಕಲ್ಲ ರೀ, ನನ್ನ ಮೂವತ್ತು ಲಕ್ಷಕ್ಕಿಂತನೂ ಹೆಚ್ಚು ನಿಮ್ಮ ಕಡೆ ಡೌನ್ ಪೇಮೆಂಟ್ ಇರ್ಬೇಕು. ಮತ್ತು ಮಂತ್ಲಿ ಇ ಎಮ್ ಐ ಬರತೈತಲ್ಲ ರೀ ಅರವತ್ತು ಸಾವಿರ ರೂಪಾಯಿ, ಅದು ಅರವತ್ತು ಸಾವಿರ ರೂಪಾಯಿ ನಿಮ್ದು ಟೋಟಲ್ ಮಂತ್ಲಿ ಇನ್ಕಮ್ ಅದ ಥರ್ಟಿ ಪರ್ಸೆಂಟೇಜ್ ಒಳಗೆ ಇರ್ಬೇಕಂದ್ರೆ ನಿಮ್ಮ ಟೋಟಲ್ ವೀಕ್ಷಕರೇ ಏನು ಪೇಮೆಂಟ್ ಐತದ ಎರಡು ಲಕ್ಷ ರೂಪಾಯಿ ಇರ್ಬೇಕು ರೀ. ಎರಡು ಲಕ್ಷ ರೂಪಾಯಿ ಟೋಟಲ್ ನಿಮ್ಮದು ಏನ್ರ ಪೇಮೆಂಟ್ ಇದ್ರೆ ನೀವು ಒಂದು ಕೋಟಿದ ಮನಿ ಮೂವತ್ತು ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ಮಾಡಿ ಉಳ್ದಿದ್ದು ಎಪ್ಪತ್ತು ಲಕ್ಷದ ಸಾಲ ತೆಗಿಸಿ ನೀವು ತೊಗೋಬೋದ. ಏನು ವೀಕ್ಷಕರೇ ಅಂಜುಲ್ದ, ಏನು ಟೆನ್ಷನ್ ಇಲ್ದ ತೊಗೋಬೋದ. ಹತ್ರವನು ಕೆಲವೊಂದು ಕ್ರೈಟೇರಿಯಾ ಬರ್ತಾವ. ನಿಮ್ಮ ಜಾಬ್ ಸ್ಟೇಬಲ್ ಇರ್ಬೇಕು, ಯಾವಾಗೂ ತೆಗಿಬಾರ್ದ. ಮತ್ತು ನಿಮ್ಮ ಪೇಮೆಂಟ್ ಒಮ್ಮೆ ಏರಿಳಿತ ಆಗಬಾರ್ದ. ಈಗ ಎರಡು ಲಕ್ಷ ಐತಿ, ಒಮ್ಮೆ ಅದಕ್ಕೆ ಕಮ್ಮಿ ಮಾಡಿ ಐವತ್ತು ಲಕ್ಷ ಆಗಬಾರ್ದ. ಅದು ನಿಮ್ದು ತಲೆಯಾಗಿರ್ಬೇಕು. ಓವರ್ ಆಲ್ ಇಷ್ಟೆಲ್ಲ ನಿಮ್ದು ಪರಿಸ್ಥಿತಿ ಚಲೋ ಇತ್ತಂದ್ರೆ ನೀವು ಮನಿಯನ್ನು ಬಾಯ್ ಮಾಡ್ಬೋದ. ಮನೆ ಬಾಯ್ ಮಾಡೋದ್ರನಾಗ ಏನು ವೀಕ್ಷಕರೇ ಕೆಟ್ಟಿಲ್ಲ. ಇದು ಒಂದು ಚಲೋನ ಅಂತ ನಾವು ಅನ್ಬೋದು. ಚಲೋನ ಅಸೆಟ್ ಇದು, ಗ್ರೋನ್ ಆಗ್ತೈತಿ. ಬಟ್ ಅದ್ರಾಗನು ಕೆಲವೊಂದು ಕ್ರೈಟೇರಿಯಾ ಇದಾವ. ಅದ್ರ ಮೇನ್ ಏನಂತಂದ್ರೆ ಲಕ್ಸರಿ ಅಪಾರ್ಟ್ಮೆಂಟ್ ಅದು ಅಂತ ಈಗ ಸೆಲ್ ಮಾಡತ್ತಾರ. ಲಕ್ಸರಿ ಅಪಾರ್ಟ್ಮೆಂಟ್ ಆದಿದ್ದ ಅಂಥವುದನ್ನ ಯಾವಾಗನು ಬಾಯ್ ಮಾಡಬಾರ್ದ. ಮೇನ್ ಅಂತಂದ್ರೆ ಅಪಾರ್ಟ್ಮೆಂಟ್ನಾಗ ಅದು ಫ್ಲ್ಯಾಟ್ ತೊಗೊಂಡ್ರೆ ಅಂತಂದ್ರೆ ನಿಮ್ಮದು ವೀಕ್ಷಕರ ವ್ಯಾಲ್ಯೂ ಕಡಿಮೆನ ಆಗ್ತೈತಿ. ಮತ್ರಾಗ ಲಕ್ಸರಿ ಅಪಾರ್ಟ್ಮೆಂಟ್ ಅದು ಮೇನ್ ಏನು ನೆಗೆಟಿವ್ ಪಾಯಿಂಟ್ ಅಂತಂದ್ರೆ ಇದೇನು ರಿಯಲ್ ಎಸ್ಟೇಟ್ ಅನ್ನೋ ಪದ ಐತೆ, ಅದ್ರಾಗ ರಿಯಲ್ ಬರೀ ನಿಮ್ದು ಭೂಮಿ ಅಷ್ಟೇ ಇರ್ತೈತಿ. ಉಳಿದಿದ್ದ ಲಕ್ಸರಿನೆಸ್ ವೀಕ್ಷಕರೇ ಕಾಲ ತಕ್ಕಂತೆ ಕಳ್ಕೊಂತನ ಹೋಗ್ತಿರ್ತೈತಿ. ಅದ ಕಾರಣ ವೀಕ್ಷಕರೇ ಅದು ನಿಮ್ದು ತಲೆಯಾಗ ಇರ್ಬೇಕ. ಮೂರನೇ ಪಾಯಿಂಟ್ ಏನಂತಂದ್ರೆ ಹೂಡಿಕೆ ಮಾಡಾಕ ಮನಿ ಐತಿ, ಸ್ವಂತ ಮನಿ ಐತಿ, ಎಲ್ಲ ಸ್ಟೇಬಲ್ ಐತಿ, ಎಲ್ಲ ಚಲೋ ಐತಿ, ರೊಕ್ಕ ಇದಾವ. ಆ ರೊಕ್ಕನ ದುಡ್ಸೋ ಸಂಬಂಧ ಹೂಡಿಕೆ ಅಂತ ಒಂದು ಮನಿಯನ್ನ ಬಾಯ್ ಮಾಡೋದಂತ ಯಾರು ಯೋಚನೆ ಮಾಡ್ತಾನ ಅವು ವೀಕ್ಷಕರೇ ಮೂರ್ಖ. ಅದು ಒಂದು ಭಾಳ ದೊಡ್ಡ ತಪ್ಪ ಅಂತ ನಾವು ಅನ್ಬೋದ. ಯಾಕಂತಂದ್ರೆ ರಿಯಲ್ ಎಸ್ಟೇಟ್ನಾಗ ಅದು ಮನಿನಾಗ ಹೂಡಿಕೆ ಮಾಡೋದು ವೀಕ್ಷಕರೇ ಏನು ವಿಚಾರ ಐತದ ಒಟ್ಟ ಚಲೋ ಇಲ್ಲ. ಮೇನ್ ಅಂತಂದ್ರೆ ರಿಜಿಸ್ಟ್ರೇಷನ್ ಕಾಸ್ಟ್, ಆದ ಕಾಸ್ಟ್, ಅವ್ರು ರೊಕ್ಕ ಕೊಡಿ ಇವರು ರೊಕ್ಕ ಕೊಡಂಗೆ ರೊಕ್ಕನ ಹೋಗ್ತಾವ. ಮತ್ತು ಇದ್ರಾಗ ಹೆಚ್ಚು ವೀಕ್ಷಕರೇ ಇಂಟ್ರೆಸ್ಟನ್ನು ಸಿಗಂಗಿಲ್ಲ. ಇದಕ್ಕಿಂತನೂ ಚಲೋ ಅಸೆಟ್ ಕ್ಲಾಸ್ ನಮ್ಮ ದೇಶನಾಗ ಇದಾವ್ರಿ. ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡಿರಿ, ಮ್ಯೂಚುವಲ್ ಫಂಡ್ನಾಗ ಮಾಡಿರಿ, ಇಂಡೆಕ್ಸ್ ಫಂಡ್ನಾಗ ಮಾಡಿರಿ, ಇದಕ್ಕಿಂತನೂ ಹೆಚ್ಚು ನಿಮ್ಗೆ ರಿಟರ್ನ್ ಸಿಗ್ತೈತಿ. ಅದ ಕಾರಣ ಹೂಡಿಕೆ ಮಾಡೋ ಪರ್ಪಸ್ ಸಂಬಂಧ ನೀವೇನ್ರೆ ಮನಿ ಬಾಯ್ ಮಾಡ್ರೆ ಅದು ಒಂದು ಮೂರ್ಖರ ಆಟನ ಅಂತ ನಾವು ಅನ್ಬೋದ. ಲಾಸ್ಟಿಗೆ ಏನಂತಂದ್ರೆ ನೀವು ಒಬ್ರ ಯಂಗ್ ಏಜ್ನಾಗ ಇದ್ರ, ಇದು ಯುವಕರಿಗೈತಿ ಮೇನ, ನೀವೇನ್ರೆ ಸ್ಟಾರ್ಟಿಂಗ್ ಜಾಬ್ ಹತ್ತಿರ್ತೈತಿ ಟ್ವೆಂಟೀಸ್ ಥರ್ಟೀಸ್ನಾಗ, ಸ್ಟಾರ್ಟಿಂಗ್ ಜಾಬ್ ಹತ್ತಾನ ನೀವೇನ್ರೆ ಮನಿ ತೊಗೊಂಡ್ರಿ ಅಂತಂದ್ರೆ ಎಲ್ಲಕ್ಕಿಂತ ದೊಡ್ಡ ಕೆಟ್ಟ ವೀಕ್ಷಕರೇ ಫೈನಾನ್ಷಿಯಲ್ ಟ್ರ್ಯಾಪ್ ಅಂತ ನಾವು ಅನ್ಬೋದ. ಯಾಕಂತಂದ್ರೆ ಒಂದೇ ಪಾಯಿಂಟ್ ಸ್ಟಾರ್ಟಿಂಗ್ ಜಾಬ್ ಹತ್ತಿರ್ತೈತಿ, ನಿಮ್ಮ ನಿಮ್ಮ ಕಡೆ ಡೌನ್ ಪೇಮೆಂಟ್ ಕೊಡಾಕ ರೊಕ್ಕನೂ ಇರಂಗಿಲ್ಲ. ಎರಡನೇ ಏನಂತಂದ್ರೆ ನಿಮ್ದು ಸ್ಯಾಲ್ರಿ ಕಮ್ಮಿ ಇರ್ತೈತಿ, ನೀವು ಇ ಎಮ್ ಐ ತುಂಬ್ಕೊಂಡು ಹೋದ್ರಿ ಅಂತಂದ್ರೆ ಫ್ಯೂಚರ್ನಾಗ ಸೇವಿಂಗ್ ಆಗಂಗಿಲ್ಲ, ಫ್ಯೂಚರ್ನಾಗ ಯಾವುದೂ ಇನ್ವೆಸ್ಟ್ಮೆಂಟ್ ಆಗಂಗಿಲ್ಲ. ಇದು ಒಂದು ಇ ಎಮ್ ಐದು ಬಳ್ಳಿನಾಗ ನೀವು ಸಿಕ್ಕೊಂಡ್ಬಿಡ್ತೀರಿ. ಆದ ಕಾರಣ ವೀಕ್ಷಕರೇ ಟ್ವೆಂಟೀಸ್ ಥರ್ಟೀಸ್ನಾಗ್ರೆ ನೀವು ಮನಿದ ಬಗ್ಗೆ ಯೋಚನೆನ ಮಾಡಕ್ಕೆ ಹೋಗ್ಬೇಡ್ರಿ. ಮತ್ತೊಂದು ಏನಂತಂದ್ರೆ ನೀವು ಬರೀ ಟ್ರಾವೆಲ್ ಮಾಡ್ಕೊಂಡಿರ್ತೀರಿ, ಇವತ್ತು ಕರ್ನಾಟಕನಾಗ ಇರ್ತೀರಿ, ನಾಳೆ ಮತ್ತೆ ಡೆಲ್ಲಿನಾಗ ಇರ್ತೀರಿ, ಮುಂಬೈನಾಗ ಇರ್ತೀರಿ. ಇದೇ ಥರ ಏನ್ರಿ ನಿಮ್ಮದು ವೀಕ್ಷಕರಿಗೆ ಜಾಬ್ ಇದ್ರೂ ನೀವು ಮನಿ ಬಾಯ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ಕಡೆ ಓವರ್ ಆಲ್ ರೊಕ್ಕ ಇದಾವೆ, ಎಲ್ಲ ಇದಾವ ಅಂತಂದ್ರೆ ಅದು ಅವಶ್ಯಕತೆ ಐತಿ, ಒಂದು ಸಿಟಿನಾಗ ಇರೋರು ಇದ್ರಂತಂದ್ರೆ ಮನಿ ಬಾಯ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡಿರಿ. ಅದು ಒಂದು ವೀಕ್ಷಕರೇ ಇನ್ವೆಸ್ಟ್ಮೆಂಟನ್ನು ಅಂತ ನಾವು ವಿಚಾರ ಮಾಡ್ಬೇಕಾಗ್ತೈತಿ. ಓವರ್ ಆಲ್ ವೀಕ್ಷಕರೇ ಇದೈತ ಈ ವಿಡಿಯೋನಾಗ ಎಲ್ಲ ಡೀಟೇಲ್ದಾಗ ನಿಮಗೆ ತಿಳಿಸೀನಿ. ಈ ವಿಡಿಯೋ ಹೆಂಗೆ ಅನ್ಸಿತ್ತು ಅಂತ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಇದೇ ಥರ stock market related, financial related ಕನ್ನಡದಾಗ ನಾ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.